ಬಾಗಲಕೋಟೆಯಲ್ಲಿ ಮೆಡಿಕಲ್ ಮಾಫಿಯಾ ನಡೀತಾ ಇದೆಯಾ? ಸರ್ಕಾರಿ ವೈದ್ಯರ ವರ್ಗಾವಣೆ ರೋಗಿಗಳಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ಖಾಸಗಿ ಆಸ್ಪತ್ರೆಯತ್ತ ಮುಖ ಮಾಡ್ತಾ ಇದ್ದಾರೆ ರೋಗಿಗಳು. ಆರೋಗ್ಯ ಇಲಾಖೆ ವರ್ಗಾವಣೆ ಸಂಕಷ್ಟವನ್ನ ತಂದಿಟ್ಟಿದೆ. ಸರ್ಕಾರಿ ವೈದ್ಯರ ವರ್ಗಾವಣೆ ರೋಗಿಗಳಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ಖಾಸಗಿ ಆಸ್ಪತ್ರೆಯತ್ತ ಮುಖ ಮಾಡಿದ್ದಾರೆ ರೋಗಿಗಳು. ಒಂದೇ ಬಾರಿ ಜಿಲ್ಲಾಸ್ಪತ್ರೆಯ ಎಂಟು ವೈದ್ಯರನ್ನ ವರ್ಗಾವಣೆ ಮಾಡಿದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳನ್ನ ಕೇಳೋರೇ ಇಲ್ಲ. ಎಂಟು ವೈದ್ಯರನ್ನೇ ಆರೋಗ್ಯ ಇಲಾಖೆ ಟ್ರಾನ್ಸ್ಫರ್ ಮಾಡಿದೆ. ಆರೋಗ್ಯ ಇಲಾಖೆಯ ನಡೆಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಮೆಡಿಕಲ್ ಮಾಫಿಯಾ ಅಂತ ಆರೋಪ ಮಾಡ್ತಿದ್ದಾರೆ. ಎಂಟು ವೈದ್ಯರನ್ನ ಏಕಾಏಕಿ ವರ್ಗಾವಣೆ ಮಾಡಿರೋದು ರೋಗಿಗಳು ಪರದಾಡೋ ಹಾಗಾಗಿದೆ. ಮೆಡಿಕಲ್ ಮಾಫಿಯಾ ಇದು ಅಂತ ಆರೋಪ ಮಾಡ್ತಾ ಇದ್ದಾರೆ ರೋಗಿಗಳು. ಒಟ್ಟಿಗೆ ಎಂಟು ಮಂದಿ ವೈದ್ಯರನ್ನ ವರ್ಗಾವಣೆ ಮಾಡಿರೋದು ರೋಗಿಗಳಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ಆಸ್ಪತ್ರೆಗೆ ಹೋದ್ರೆ ಡಾಕ್ಟರ್ಸೇ ಇಲ್ಲ. ಯಾಕಂದ್ರೆ ಆರೋಗ್ಯ ಇಲಾಖೆ ಟ್ರಾನ್ಸ್ಫರ್ ಮಾಡಿದೆ ವೈದ್ಯರನ್ನ. ಒಂದೆರಡಲ್ಲ, ಒಟ್ಟಿಗೆ ಎಂಟು ವೈದ್ಯರು ಟ್ರಾನ್ಸ್ಫರ್ ಆಗಿದ್ದಾರೆ.
ನಮ್ಮಲ್ಲಿ ಇಲ್ಲಿ ಸುಮಾರು ಮೂವತ್ತು ಸ್ಟ್ರೆಂತಲ್ಲಿ ಸುಮಾರು ಮೂವತ್ತ್ಮೂರು ಜನ ಕೆಲಸ ಮಾಡ್ತಾಯಿದ್ರು. ಸೊ ಇವಾಗ ಸುಮಾರು ಎಂಟು ಜನ ಟ್ರಾನ್ಸ್ಫರ್ ಆಗಿಬಿಟ್ಟು ಒಂದು ಇಪ್ಪತ್ತು ಜನ ಉಳ್ಕೊಂಡಿದ್ದಾರೆ. ಸೊ ಇವಾಗ ನಮ್ಮ ಹೊಸ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಪೇಷಂಟ್ ಲೋಡ್ ತುಂಬ ಇದೆ ಸರ್. ನಮ್ಮ ಒ ಪಿ ಡಿ ಸುಮಾರು ಡೈಲಿ ಒಂದು ಸಾವಿರದಿಂದ ಹನ್ನೆರಡು ನೂರವರೆಗೆ ಒ ಪಿ ಡಿ ಇದೆ. ಅದೇ ಥರ ತಿಂಗಳ ನಮ್ಮದು ಎರಡು ಸಾವಿರ I P ಡಿನೂ ಇದೆ. ಸುಮಾರು ಐದುನೂರವರೆಗೆ ನಮ್ಮದು ಮೇಜರ್ ಸರ್ಜರೀಸ್ ಆಗ್ತಾವೆ ಇಲ್ಲಿ. ಸುಮಾರು ಮುನ್ನೂರಿಂದ ಮುನ್ನೂರ ಐವತ್ತು ಡೆಲಿವರೀಸ್ ಆಗ್ತವೆ. ಸೊ ನಮ್ಮಲ್ಲಿ ಫೆಸಿಲಿಟೀಸ್ ಮತ್ತು ಪೇಷಂಟ್ ಲೋಡ್ ತುಂಬ ಇದೆ. ಸೊ ಇವಾಗ ನಮಗೆ ಡಾಕ್ಟರ್ಸ್ ಟ್ರಾನ್ಸ್ಫರ್ ವತಿಯಿಂದ ಎಂಟು ಜನ ಟ್ರಾನ್ಸ್ಫರ್ ಆಗಿದ್ದಾರೆ. ಸೊ ಇದು ಇದರ ಜೊತೆಗೆ ಇದು ವಿಷಯವಾಗಿ.
ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗುತ್ತಿರುವ ಮಧ್ಯೆ ಇವತ್ತಿನ ದಿವಸ ಬಹುತೇಕ ಬಡ ಜನರು ಜಿಲ್ಲಾಸ್ಪತ್ರೆ ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ಆದರೆ ಬಾಗಲಕೋಟೆಯಲ್ಲಿ ಏನಂತಂದರೆ ಜಿಲ್ಲಾಸ್ಪತ್ರೆಗೆ ಬಂದರೂ ಕೂಡ ವೈದ್ಯರ ಕೊರತೆ ಎದ್ದು ಕಾಣ್ತಾ ಇದೆ. ಇಲ್ಲಿ ಏನಾಗ್ತದೆ ಅನ್ನೋಂಥದ್ದು ನಾವು ನೋಡ್ಬೋದು. ನಾವೀಗ ಬಾಗಲಕೋಟೆಯ ನವನಗರದಲ್ಲಿರ್ತಕ್ಕಂಥ ಜಿಲ್ಲಾಸ್ಪತ್ರೆಯ ಒಂದು ಚಿತ್ರಣವನ್ನು ತೋರಿಸ್ತಾ ಇದ್ದೇವೆ. ಸರಿಸುಮಾರು ಪ್ರತಿನಿತ್ಯವೂ ಕೂಡ ಏನಂತಂದ್ರೆ ಸಾವಿರಾರು ಜನರು ಇವತ್ತಿನ ದಿವಸ ಏನಂತಂದ್ರೆ ಚಿಕಿತ್ಸೆಗಾಗಿ ಇಲ್ಲಿ ಬರ್ತಾ ಇರುವಂಥದ್ದು. ಆದರೆ ಮುಖ್ಯವಾಗಿ ಆಗಿರುವಂಥದ್ದು ಏನಂತಂದರೆ ಆರೋಗ್ಯ ಇಲಾಖೆ ಇಲ್ಲಿರ್ತಕ್ಕಂಥ ಏಳು ವೈದ್ಯರನ್ನು ಈಗಾಗಲೇ ಬೇರೆಡೆ ವರ್ಗಾವಣೆ ಮಾಡಿರುವಂಥದ್ದು, ಅವರ ಜಾಗಕ್ಕೆ ಯಾರನ್ನು ತೋರಿಸಿಲ್ಲ. ಹೀಗಾಗಿ ಏನಂತಂದರೆ ಪ್ರತಿನಿತ್ಯವೂ ಕೂಡ ತುಂಬಿ ತುಳುಕತಕ್ಕಂಥ ಜಿಲ್ಲಾಸ್ಪತ್ರೆಗೆ ಇವತ್ತು ವೈದ್ಯರು ಇರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಬಹುತೇಕ ಇಲ್ಲಿ ಬಂದಿರತಕ್ಕಂಥ ರೋಗಿಗಳು ಕೂಡ ಸಾಲು ಹಚ್ಚಿ ಇಲ್ಲಿ ಕೂತಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಯಾಕಂದರೆ ಸರಿಸುಮಾರು ಏಳರಿಂದ ಎಂಟು ಜನರನ್ನ ಇಲ್ಲಿ ವೈದ್ಯರನ್ನ ಏನಂತಂದ್ರೆ ವರ್ಗಾವಣೆ ಮಾಡಿರಲಾಗಿದೆ. ಹೀಗಾಗಿ ಆ ಒಂದು ವೈದ್ಯರು ಸಿಗದೇ ಇರೋ ಕಾರಣಕ್ಕೆ ಜನರು ಪರದಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂದರೆ ಇಲ್ಲಿ ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಮುಖವಾಗಿರುವಂಥ ಸುತ್ತಮುತ್ತಲಿನ ಅಂದರೆ ಬೆಳಗಾವಿ, ಕೊಪ್ಪಳ ಮತ್ತು ರಾಯಚೂರ ಹೀಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಏನಂತಂದರೆ ಇಲ್ಲಿ ರೋಗಿಗಳು ಬರ್ತಾ ಇದ್ದಾರೆ. ಸಾಕಷ್ಟು ಏನಂತಂದರೆ ಚಿಕಿತ್ಸೆಗಳನ್ನು ಇಲ್ಲಿಂದ ಪಡ್ಕೊತಿದ್ದಾರೆ. ಆದರೆ ಇಂಥ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಏಕಾಏಕಿ ಏನಂತಂದರೆ ಇಲ್ಲಿರ್ತಕ್ಕಂಥ ಏಳೆಂಟು ಜನರನ್ನ ವೈದ್ಯರನ್ನ ವರ್ಗಾವಣೆ ಮಾಡಿರುವಂಥದ್ದು ಇವತ್ತು ಭಾಳಷ್ಟು ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದನ್ನು ಕೂಡ ನೋಡ್ತಾ ಇದ್ದೇವೆ. ನಾವು ದೃಶ್ಯದಲ್ಲೂ ಕೂಡ ವಯೋವೃದ್ಧರಾದಿಯಾಗಿ ಸಾಕಷ್ಟು ಜನರು ಇವತ್ತಿನ ದಿವಸ ಇಲ್ಲಿ ಏನಂತಂದರೆ ಚಿಕಿತ್ಸೆಗಾಗಿ ಕಾದು ಕುಳಿತಿರುವಂಥ ಒಂದು ದೃಶ್ಯವನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಮತ್ತು ಅದರ ಜೊತೆ ಜೊತೆಗೆ ಏನಂತಂದರೆ ರಾಜ್ಯದಲ್ಲಿ ಇವತ್ತು ಹೃದಯಾಘಾತ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಹೀಗಾಗಿ ದುಡ್ಡಿರ್ಲಾರ್ತಕ್ಕ ಇರದೇ ಇರ್ತಕ್ಕಂಥ ಬಡ ಕುಟುಂಬದ ಜನರು ಇವತ್ತಿನ ದಿವಸ ಜಿಲ್ಲಾಸ್ಪತ್ರೆಗೆ ಲಗ್ಗೆ ಇಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವೈದ್ಯರು ಇರದೇ ಇರುವಂಥದ್ದು ಇವತ್ತಿನ ದಿವಸ ಭಾಳಷ್ಟು ಏನಂತಂದರೆ ಆತಂಕಕ್ಕೆ ಕಾರಣವಾಗಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಒಂದೊಮ್ಮೆ ಆರೋಗ್ಯ ಇಲಾಖೆ ವೈದ್ಯರನ್ನ ವರ್ಗಾವಣೆ ಮಾಡಿ, ಆದರೆ ಅದಕ್ಕೂ ಪೂರ್ವವಾಗಿ ಇಲ್ಲಿಯೂ ಕೂಡ ವೈದ್ಯರನ್ನ ನೇಮಿಸಲಿ ಎನ್ನುವಂಥ ಒಂದು ಕೂಗು ಇವತ್ತಿನ ದಿವಸ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇನ್ನಾದರೂ ಕೂಡ ಏನಂತಂದರೆ ಸರ್ಕಾರ ಇಲ್ಲಿರ್ತಕ್ಕಂಥ ಏಳೆಂಟು ಜನರನ್ನು ಮಾಡತಕ್ಕಂಥ ವರ್ಗಾವಣೆ ಬದಲಾಗಿ ಇಲ್ಲಿ ವೈದ್ಯರನ್ನ ನಿಯೋಜನೆ ಮಾಡ್ತಾರಾ ಅನ್ನುವಂಥದ್ದನ್ನು ನಾವೀಗ ಕಾದು ನೋಡಬೇಕಾಗಿದೆ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗೋಲ್ ಜೊತೆ ಮಲ್ಲಿಕಾರ್ಜುನ ಸ್ವಾಮಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.